ಹಾಯ್ ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ Roopa Kshatriya. Welcome to Roopa Kshatriya YouTube blog. So ಇವತ್ತು ಊರಹಬ್ಬ ಇರೋದ್ರಿಂದ ಸೊ ನಾನು ರೆಡಿ ಆಗಿದ್ದೀನಿ. ಸೊ ನೋಡಿ, ಆ್ಯಂಡ್ ರೇಷ್ಮೆ ಸೀರೆ ಎಲ್ಲ ಉಟ್ಕೊಂಡು ದೀಪಗಳನ್ನು ಎತ್ಕೊಂಡು ಹೋಗೋದಕ್ಕೆ ಈ ರೀತಿ ರೆಡಿ ಆಗಿದ್ದೀನಿ. ಇನ್ನೇನು ಈಗ ಎತ್ಕೊಂಡು ಹೋಗಬೇಕು. ಸೊ ನೋಡಿದ್ರಲ್ವ ನಿನ್ನೆ ವಿಡಿಯೋದಲ್ಲಿ ದೀಪಗಳನ್ನು ಹೇಗೆ ಮಾಡೋದು ಅಂತ ಹೇಳಿ. ಸೊ ಈಗ ಆ ದೀಪ ಫಿನಿಶ್ ಆಗಿದೆ, ತೊಗೊಂಡು ಹೋಗ್ತಾ ಇದ್ದೀನಿ. ಹೇಗಿದೆ ಅಂತ ಹೇಳ್ಬಿಟ್ಟು ಹೇಳಿ. ಇವತ್ತು ಬಂದು ಬೆಂಗಳೂರಿನ ಗ್ರಾಮ ದೇವತೆಯಾದಂತಹ ಅಣ್ಣಮ್ಮನ ಊರಹಬ್ಬ. ಪ್ರತಿ ವರ್ಷವೂ ಕೂಡ ಅಣ್ಣಮ್ಮನನ್ನು ಪ್ರತಿ ಊರುಗಳಲ್ಲಿ ತಗೊಂಬರ್ತಾರೆ. ಹಾಗೆ ಇವತ್ತು ನಮ್ಮ ಊರಲ್ಲಿ ನಿನ್ನೆ ತಗೊಂಬಂದರು. ಇವತ್ತು ಬಂದ್ಬಿಟ್ಟು ಅಣ್ಣಮ್ಮನಿಗೆ ದೀಪ ಅಲಂಕಾರ, ದೀಪಾರತಿಗಳಿದೆ. ಸೊ ಹಾಗಾಗಿ ಊರಿನವರೆಲ್ಲ ರೆಡಿಯಾಗಿ ಆ ದೀಪಗಳನ್ನೆಲ್ಲ ಮನೇಲಿ ರೆಡಿ ಮಾಡಿಕೊಂಡು ತಾಯಿಗೆ ತೊಗೊಂಡೋಗ್ತಾ ಇದ್ದೀವಿ. ಹಾಗೆ ಪೂಜೆ ಕೊಡೋದು, ತಾಯಿಗೆ ಆ ಮಡಿಯನ್ನು ತುಂಬಿಸೋ ಅಂಥದ್ದು ಎಲ್ಲ ನಡೆಯುತ್ತೆ. ಇವತ್ತು ನೋಡೋಣ ಬನ್ನಿ ದೀಪಗಳು ತೊಗೊಂಡೋಗೋ ಜಾಗದಲ್ಲಿ ಹೇಗಿರುತ್ತಂತ. ನೋಡಿ, ಈಗ ದೀಪ ಕಟ್ಟೋದಕ್ಕೆ ಒಂದು ಪಾತ್ರೆ ತಗೊಂಡು ಪಾತ್ರೆಯಲ್ಲಿ ಅಕ್ಕಿಯನ್ನು ಹಾಕ್ಕೊಂಡು, ಅಕ್ಕಿಯನ್ನು ಹಾಕಿದ್ಮೇಲೆ ಆ ರೌಂಡಾಗಿ ಒಂದು ದೆಬ್ಬೆಯನ್ನು ರೌಂಡಾಗಿ ಮಾಡಿ ಅದ್ರ ಒಳಗಡೆ ಕೂರಿಸಿ ಅದರ ಒಳಗಡೆ ಒಂದೊಂದಾಗಿ ದೆಬ್ಬೆಗಳನ್ನು ಸಿಗಿಸ್ತಾ ಹೋಗಬೇಕು ಈ ರೀತಿ. ಆಮೇಲೆ ಕರೆಕ್ಟಾಗಿ ನೋಡಿ ನೀಟಾಗಿ ಕಟ್ಟಬೇಕು. ಅಲ್ಲಿ ನೋಡಿ, ಕರೆಕ್ಟಾಗಿ ಈ ಕಡೆ ಆ ಕಡೆ ಏನೂ ಆಗದೆ ಇರೋ ಹಾಗೆ ನೀಟಾಗಿ ಕಟ್ಟಬೇಕು. ಒಳಗಡೆ ಕೂಡ ಅಕ್ಕಿಯನ್ನು ಹಾಕಿದರೆ, ಅಕ್ಕಿ ಯಾಕೆ ಹಾಕ್ತೀವಿ ಅಂತಂದರೆ ಬ್ಯಾಲೆನ್ಸ್ ಆಗಿರಬೇಕು, ಇಲ್ಲಾಂದರೆ ನಿಲ್ಲಲ್ಲ ದೆಬ್ಬೆಗಳೆಲ್ಲ, ಆ ಭಾರ ಇಲ್ಲಾಂದರೆ ಬಿದ್ದೋಗುತ್ತೆ. ಸೊ ಹಾಗಾಗಿ ಅದ್ರ ಒಳಗಡೆನೂ ನೋಡಿ ಆ ರೌಂಡ್ ರೌಂಡ್ ದೆಬ್ಬೆಗಳಿದೆ. ಆ ರೀತಿ ರೌಂಡ್ ರೌಂಡ್ ದೆಬ್ಬೆಗಳನ್ನ ಒಂದು ಬ್ಯಾಲೆನ್ಸ್ಗೆ ಇಟ್ಬಿಟ್ಟು ಸುತ್ತೂ ಆ ದಾರದಿಂದ ಒಂದೆರಡು ರೌಂಡ್ ನೀವು ಇದನ್ನು ಗಟ್ಟಿಯಾಗಿ ಕಟ್ಕೊಂಡ್ರೆ ಆಗ ದೀಪ ಗಟ್ಟಿಯಾಗಿ ನಿಂತ್ಕೊಳ್ಳುತ್ತೆ.
ಈಗ ನೋಡಿ ದೀಪ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಪೂರ್ತಿಯಾಗಿ ರೆಡಿ ಆದಮೇಲೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಆ್ಯಂಡ್ ಈಗ ಪೂಜೆ ಮಾಡಿ ಇದನ್ನು ದೇವ್ರ ಹತ್ರ ತಗೊಂಡೋಗ್ಬೇಕು. ಊರಿಂದ ನನ್ನ ತಂಗಿ, ನಮ್ಮ ಅಕ್ಕೆಲ್ಲ ಬಂದಿದ್ದಾರೆ. ಸೊ ನೋಡಿ, ರೆಡಿಯಾಗಿದೆ ದೀಪಗಳು. ಸೊ ಇನ್ನೇನು ಎತ್ಕೊಂಡು ಹೋಗ್ಬೇಕು. ನಾನು ಕೂಡ ರೆಡಿಯಾಗಿದ್ದೀನಿ. ಹಾಂ, ದೀಪಗಳನ್ನು ತಗೊಂಡು ಇಲ್ಲಿ ಅಣ್ಣಮ್ಮ ದೇವಸ್ಥಾನದ ಹತ್ರ ಬಂದಿದ್ದೀವಿ. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಸೆಟ್ ಹಾಕಿದ್ದಾರೆ ಅಣ್ಣಮ್ಮದು. ಆ್ಯಂಡ್ ಎಲ್ಲರೂ ಕೂಡ ದೀಪಗಳನ್ನು ತಗೊಂಡು ಬರ್ತಾನೆ ಇದ್ರು. ಒಬ್ಬೊಬ್ಬರು ಒಂದೊಂದು ರೀತಿಯ ಡಿಸೈನ್ಗಳಲ್ಲಿ ಮಾಡಿಸಿದ್ರು. ನೋಡೋದಕ್ಕೆ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು. ನಾನು ನಮ್ಮ ಚಿಕ್ಕಮ್ಮ ಎಲ್ಲ ಒಂದೇ ಕಡೆ ಆ ದೀಪಗಳನ್ನೆಲ್ಲ ಇರಿಸ್ಬಿಟ್ಟು ನಿಂತ್ಕೊಂಡು ವೆಯ್ಟ್ ಮಾಡ್ತಾಯಿದ್ವಿ ದೇವ್ರಿಗೆ ಬೆಳಗೋದಕ್ಕೆ. ನೋಡಿ, ಬೆಳಗೋದಕ್ಕೆ ವೆಯ್ಟ್ ಮಾಡ್ತಾ ಇದ್ದೀನಿ ದೀಪಗಳನ್ನು. ಇಲ್ಲಿ ನೋಡಿ, ದೇವ್ರ ಹತ್ರ ತಗೊಂಡೋಗಿದ್ದೀನಿ. ಬೆಳಗ್ಬಿಟ್ಟು ವಾಪಸ್ ತೊಗೊಂಬರ್ತಾ ಇದ್ದೀನಿ.
ತಾಯಿ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದ್ದಾರೆ. ಪ್ರತಿ ವರ್ಷವೂ ಕೂಡ ವರ್ಷಕ್ಕೆ ಒಂದೊಂದು ಬಾರಿ ಊರಿಗೆ ಅಣ್ಣಮ್ಮವನ್ನು ತರ್ತಾರೆ. ಸೊ ಅದರ ಉದ್ದೇಶ ಏನು ಅಂತಂದರೆ, ನಿಮಗೆಲ್ಲ ಗೊತ್ತಿರೋ ಹಾಗೆ ನಮ್ಮ ಗ್ರಾಮ ದೇವತೆ ಬಂದ್ಬಿಟ್ಟು, ಇಡೀ ಬೆಂಗಳೂರಿನ ಗ್ರಾಮ ದೇವತೆ ಬಂದ್ಬಿಟ್ಟು ಅಣ್ಣಮ್ಮ. ಸೊ ಊರಿನಲ್ಲಿ ಎಲ್ಲರೂ ಸುಭಿಕ್ಷವಾಗಿರಲಿ, ಎಲ್ಲರಿಗೂ ಆರೋಗ್ಯ ಇರಲಿ, ಊರು ಚೆನ್ನಾಗಿರಲಿ, ಆ ತಾಯಿ ಕಾಪಾಡಲಿ ಅಂತ ಹೇಳಿ ಪ್ರತಿ ಊರುಗಳಲ್ಲೂ ಕೂಡ ಈ ಒಂದು ಆಚರಣೆಯನ್ನು ಮಾಡ್ತಾರೆ. ತಾಯಿನ ಊರಿಗೆ ಕರ್ಕೊಂಬಂದು ವಿಜೃಂಭಣೆಯಿಂದ ಪೂಜೆಗಳನ್ನು ಮಾಡಿ, ಈ ರೀತಿ ದೀಪಗಳನ್ನೆಲ್ಲ ಮಾಡಿ ಸೊ ಬೆಳಗ್ತಾರೆ ತಾಯಿಗೆ. ನೆಕ್ಸ್ಟ್ ಡೇ ತಾಯಿಗೆ ಸೀರೆಗಳನ್ನು ಮತ್ತು ಮಡಿಯನ್ನು ತುಂಬಿಸಿ ಪೂಜೆಯನ್ನು ಮಾಡಿ ಪ್ರತಿಯೊಬ್ಬರು ಮನೆಗಳಿಂದ ಪೂಜೆ ಕೊಟ್ಟು ತಾಯಿನ ಮತ್ತೆ ಕಳಿಸ್ಕೊಡ್ತಾರೆ. ಹಬ್ಬಕ್ಕೆ ಗಾರ್ವಿಕ್ಕು ನನ್ನ ತಂಗಿ, ಆ ಕಡೆ ನಮ್ಮ ಅಕ್ಕ ನಿಂತಿದ್ದಾಳೆ. ಸೊ ಎಲ್ಲ ಬಂದಿದ್ದಾರೆ. ಈಗ ಅವರು ಮನೆಗೆ ಹೋಗ್ತಾ ಇದ್ದಾರೆ, ಯಾಕೆಂದರೆ ಗಾನ್ವಿ ಸ್ಕೂಲ್ಗೆ ಹೋಗಿದ್ದಾಳೆ. ಕ್ಯೂಟ್ ಗಾರ್ವಿಕ್ ನೋಡಿ. ಓಹ್, ಅವ್ನಿಗೆ ಎಷ್ಟು ಚೆನ್ನಾಗಿ ಡಿಂಪಲ್ ಬೀಳುತ್ತೆ ಎರಡು ಕಡೆ ನೋಡಿ, ಎಷ್ಟು ಚೆನ್ನಾಗಿ ಬೀಳುತ್ತೆ ಡಿಂಪಲ್ಲು, ಡಿಂಪಲ್ ಬೇಬಿ. ಹಾಂ, ನನ್ನ ತಂಗಿನ ಅಲ್ಲಿ ಬಸ್ ಸ್ಟಾಪ್ ಹತ್ರ ಬಿಟ್ಬಿಟ್ಟು ಬಂದಿದ್ದೀನಿ. ಅವಳು ಮಗುನ ಸ್ಕೂಲಲ್ಲಿ ಬಿಟ್ಬಿಟ್ಟು ಬಂದಿದ್ದಾಳೆ. ಸೊ ವಾಪಸ್ ಹೋದ್ಲು. ಈ ರೇಷ್ಮೆ ಸೀರೆ ಇದನ್ನೆಲ್ಲ ಹಾಕ್ಕೊಂಡು ಅಬ್ಬಾ ಸುಸ್ತಾಗ್ಬಿಟ್ಟಿದೆ. ಆ್ಯಂಡ್ ಈ ಸತಿ ಸ್ವಲ್ಪ ಜನ ಕಡಿಮೆ ಇದ್ದಾರೆ. ನಾವು ಸ್ವಲ್ಪ ಬೇಗನೆ ಹೋಗಿ ದೀಪಗಳನ್ನೆಲ್ಲ ಬೆಳ್ಕೊಂಡು ಬಂದ್ಬಿಟ್ವಿ. ಸೊ ಜನ ಸ್ವಲ್ಪ ಈ ಸತಿ ಸ್ವಲ್ಪ ಕಡಿಮೆನೇ ಇದ್ದಾರೆ ಜನ. ನೋಡಿ, ನೆನ್ನೆನೇ ಹೇಳಿದ್ದೆ ಅಲ್ವಾ, ಸೊ ದೆಬ್ಬೆಗಳೆಲ್ಲ ಕಟ್ಕೊಂಡು ರೆಡಿ ಮಾಡಿಟ್ಕೊಂಡಿದ್ದೆ. ಸೊ ಇವತ್ತು ತಗೊಂಡೋಗಿದ್ದೀನಿ ದೇವ್ರ ಹತ್ರ. ತಗೊಂಡೋಗಿ ಪೂಜೆ ಮಾಡ್ಕೊಂಡು ಬಂದು ಈಗ ಮನೇಲಿಟ್ಟಿದ್ದೀನಿ. ಆ್ಯಂಡ್ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆಯೋ. ಸೊ ಇದನ್ನೇ ನೀವು ಆಚೆ ನೀವು ಆರ್ಡ್ರ್ ಕೊಟ್ಟು ಮಾಡಿಸ್ಕೊಳ್ಬೇಕು ಅಂತಂದರೆ ನಿಮಗೆ ಮಿನಿಮಮ್ 4,000ದಿಂದ 5,000ದ ಮೇಲೆ ಆಗುತ್ತೆ. ಸೊ ಮನೇಲಿ ಸುಲಭವಾಗಿ ಮಾಡ್ಕೊಳ್ಬೋದು. ಸೊ ಅದೊಂದೆಲ್ಲ ರೆಡಿ ಮಾಡಿ ಇಟ್ಕೊಂಡ್ಬಿಟ್ರೆ, ಇದು ನೀವು ತೊಗೊಂಡೋಗ್ತೀರಲ್ವ ಬೆಳ್ಳಿದು, ಈಗೆಲ್ಲ ಬೆಳ್ಳಿದೆಲ್ಲ ತೊಗೊಂಡೋಗ್ತಾರೆ ಬೆಳ್ಳಿದು. ಸೊ ನಿಮಗೆ ಕಂಫರ್ಟಬಲಾಗಿ ಯಾವ ಯಾವ ಪಾತ್ರೆ ಇರುತ್ತೋ ಆ ಪಾತ್ರೆಯಲ್ಲಿ ಈ ಕಟ್ಟಿರುವಂತಹ ಎಲ್ಲ ದಬ್ಬೆಗಳನ್ನು ಇಡಬೇಕಾಗುತ್ತೆ. ಅದು ಅದ್ರ ಒಳಗಡೆ ಅಕ್ಕಿಯನ್ನು ಇಡಬೇಕು.
ಅಕ್ಕಿಯನ್ನಿಟ್ಟು ತಂಬಿಟ್ಟನ್ನು ಇಟ್ಟಿದ್ದೀನಿ ನೋಡಿ, ಅದ್ರ ಮೇಲೆ ಅಕ್ಕಿಯನ್ನು ಇಡಬೇಕು. ಸೊ ಈ ರೀತಿ ರೌಂಡ್ ರೌಂಡನ್ನು ನೀವು ಇದಿಟ್ರೇ ನೀಟಾಗಿ ಕುತ್ಕೊಳ್ಳೋದು. ಇದಿಟ್ಬಿಟ್ಟು ಇದ್ರ ಸುತ್ತ ನೀಟಾಗಿ ದಾರದಿಂದ ಕಟ್ಟಿಯಾಗಿ ಕಟ್ಟಿದ್ರೇ ಕುತ್ಕೊಳ್ಳುತ್ತೆ. ಸೊ ಇಲ್ಲಿ ಕಾಣಿಸ್ತಿದೆಯಲ್ಲ ಈ ಶೈನಿಂಗ್ ದಾರ ಕೂಡ ನಿಮಗೆ ಮಾರ್ಕೆಟಲ್ಲೇ ಸಿಗುತ್ತೆ ನೋಡಿ. ಹೇಗೆ ಕಾಣಿಸ್ತಿದೆ? ನೆನ್ನೆಲ್ಲ ಕಷ್ಟಪಟ್ಟು ಕಟ್ಟಿದ್ದು, ದೇವ್ರ ಹತ್ರ ತಗೊಂಡೋಗಿ ಪೂಜೆ ಮಾಡ್ಕೊಂಡು ಮನೇಲೆಲ್ಲ ನೋಡಿ ಎಷ್ಟು ಚೆನ್ನಾಗಿ ಪೂಜೆ ಎಲ್ಲ ಮಾಡಿದ್ದಾರೆ. ಆ್ಯಂಡ್ ನೋಡಿ, ನಾನು ಮಾಡಿರುವ ದೀಪಗಳು ಹೀಗಿದೆ. ಸೊ ಇನ್ನೇನು ನಾನ್ ವೆಜ್ ಊಟ ಎಲ್ಲ ರೆಡಿಯಾಗಿದೆ. ಚೆನ್ನಾಗಿ ತಿನ್ನೋದು, ಸ್ವಲ್ಪ ಹೊತ್ತು ರೆಸ್ಟ್ ತೊಗೊಳ್ಬೇಕು. ಯಾಕೆಂದರೆ ಅಲ್ಲೆಲ್ಲ ಹೋಗ್ಬಿಟ್ಟು ಇದ್ಬಿಟ್ಟೆಲ್ಲ ಬಂದ್ವಿ ದೇವ್ರ ಹತ್ರ ಸ್ವಲ್ಪ ಹೊತ್ತು, ಯಾರ್ಯಾರು ಹೇಗೆ ದೀಪಗಳೆಲ್ಲ ಮಾಡಿದ್ದಾರೆ ಅಂತ. ಬಟ್ ಚೆನ್ನಾಗಿತ್ತು, ಎಲ್ಲರೂ ಕೂಡ ಅವ್ರದ್ದೇ ರೀತಿಯಲ್ಲಿ ಸುಮಾರು ಜನ ಎಷ್ಟು ತುಂಬ ತುಂಬ ಚೆನ್ನಾಗಿ ತೊಗೊಂಬಂದಿದ್ರು ದೀಪಗಳನ್ನೆಲ್ಲ. ಕೆಲವರೆಲ್ಲ ಕಟ್ಟಿಸ್ಕೊಂಬಂದಿದ್ರು. ಆ್ಯಂಡ್ ಒಂದೊಂದು ದೀಪ ಒಂದೊಂದು ಥರ ಡಿಸೈನ್ ಡಿಸೈನ್ ಆಗಿತ್ತು. ಸೊ ನಾನು ಸ್ವಲ್ಪ ಬೇಗ ಹೋಗಿದ್ರಿಂದ ಜಾಸ್ತಿ ಇದನ್ನು ದೀಪಗಳನ್ನು ವಿಡಿಯೋ ಮಾಡೋದಕ್ಕೆ ಆಗಲಿಲ್ಲ. ಸೊ ಜನ ಎಲ್ಲ ಲೇಟಾಗಿ ಬರ್ತಾಯಿದ್ರು. ನಿಮಗೆ ಏನು ಅನ್ನಿಸ್ತು ಈ ವಿಡಿಯೋ? ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ಇನ್ನೂ ಯಾರು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ದಿರ ನೋಡ್ತಾ ಇದ್ದೀರೋ, ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. Thank you so much.